ನಮಸ್ತೆ ಎಲ್ಲರಿಗೂ. ಇವತ್ತು ಭಾನುವಾರ ಸ್ವಲ್ಪ ಲಿಕ್ವಿಡ್ ಕೊಟ್ಟಿದ್ದು, ಸೊಪ್ಪಿನ ಲಿಕ್ವಿಡ್ ಇತ್ತು, ಅದು ತುಂಬ ದಿನ ಆಗಿತ್ತು ಮಾಡಿ, ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಇದು ಸೊಪ್ಪಿನ ಲಿಕ್ವಿಡ್ಡು. ಇದು ಹಳೆಯ ವಿಡಿಯೋ ಇದೆ, ಆದರೆ ನಾನು ಲಿಂಕ್ ಕೊಡ್ತೀನಿ. ಸೊಪ್ಪಿಂದು ಯಾವುದೇ ಸೊಪ್ಪಿಂದಾಗಲಿ ನಾವು ಬೆಲ್ಲ ಅದು ಸಮ ಸಮ ಕಲಸಿ ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಹೆಂಗೆ ಮಾಡ್ತೀವೋ ಹಂಗೆ ಮಾಡಬೇಕು. ಅದು ತುಂಬ ತಿಕ್ಕಾಗಿರುತ್ತೆ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಟಾನಿಕ್ ಥರ ಇರುತ್ತೆ. ಅದನ್ನು ಕೂಡ ನಾವು ಗಿಡಗಳು ಬೆಳವಣಿಗೆ ಸರಿ ಇರಲ್ವಲ್ಲ, ಒಂದೊಂದು ಸರಿ ಎಷ್ಟು ನಾವು ಬೆಳೆಸಿದ್ರೂ 5-6 ತಿಂಗಳಾದ್ರೂ ಬೆಳೆದಿರಲ್ಲ ಗಿಡಗಳು ಅಂತೀವಲ್ಲ, ಆ ಗಿಡಗಳಿಗೆ ತುಂಬ ಉಪಯೋಗ ಆಗುತ್ತೆ. ನಾನು ಇದರಲ್ಲಿ ಒಂದು ಕಾಲು ಭಾಗ ಹಾಕಿದ್ದೀನಿ, ಅದಲ್ಲದೆ ಸ್ವಲ್ಪ ಬಾಳೆಹಣ್ಣಿನ ಲಿಕ್ವಿಡು ಎರಡೂ ಸೇರಿಸ್ಬಿಟ್ಟು ನಾನಿವತ್ತು ಗಿಡಗಳಿಗೆ ಕೊಡ್ತಾಯಿದ್ದೀನಿ. ಸೊಪ್ಪಿನ ಲಿಕ್ವಿಡು ಎಲ್ಲರೂ ನಿಮಗೆ ಸೊಪ್ಪು ಕಮ್ಮಿ ಸಿಕ್ಕಾಗ ತಗೊಂಬಂದು ಸಣ್ಣಗೆ ಹೆಚ್ಚಿಬಿಟ್ಟು ತೊಳೆದು ಅದಕ್ಕೆ ಸಮ ಸಮ ಬೆಲ್ಲ ಕಲಸಿ ಹಾಕಬೇಕು. ತೊಳೆದು ನೀರು ಇರುತ್ತಲ್ವ ಅಂದರೆ ಪರವಾಗಿರಲ್ಲ, ಸೊಪ್ಪಲ್ಲಿ ಆ ನೀರಿದ್ರೂ ಸ್ವಲ್ಪ ಬಟ್ಟೆಯಲ್ಲೆಲ್ಲ ನೀರಿನಂಶ ಹೋಗಂಗೆ ಒರೆಸ್ಬಿಟ್ಟು ಆಮೇಲೆ ಬೆಲ್ಲ ಹಾಕಿ ಕಲಸೋದ್ರಿಂದ ಸೊಪ್ಪು ಕಿವುಚಿದ್ರೆ ನೀರು ಬಿಡಲ್ಲ. ಅದರಿಂದ ಸ್ವಲ್ಪ ಅದು ಒದ್ದೆ ಅಂಶ ಇದ್ದಾಗ ನಮಗೆ ನೀರೂ ಬಿಡುತ್ತೆ. ಆ ಥರ ಇನ್ನೊಂದು ಸರಿ ಯಾವಾಗಾದ್ರು ತಂದು ಮಾಡಿದ್ರೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೊಸ್ದಾಗಿ. ವಿಡಿಯೋ ಶೇರು ಅದು ಲಿಂಕ್ ಕೊಡೋಕ್ಕಾದರೆ ಕೊಡ್ತೀನಿ, ಇಲ್ಲಾಂದರೆ ಇನ್ನೊಂದು ಸರಿ ಯಾವಾಗಾದ್ರು ಸೊಪ್ಪಿಂದು ಇಷ್ಟೇ ಇದೆ, ನನಗೂ ಖಾಲಿ ಆಗುತ್ತೆ ಇವತ್ತು, ಅದನ್ನು ಮತ್ತೆ ಮಾಡಬೇಕಾಗುತ್ತೆ, ಅವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ನಾನು ಬಾಳೆಹಣ್ಣಿಂದು ಸೊಪ್ಪಿನ ಕೆಳಗಡೆ ಹಾಕಿದ್ದೀನಿ. ಅದು ನಾನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದೆ, ಸೊಪ್ಪಿಂದೆಲ್ಲ ಫಿಲ್ಟ್ರ್ ಮಾಡಿಬಿಟ್ಟು ಒಂದು ಚಿಕ್ಕ ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ. ಆ ಥರ ಮಾಡಿ ಇಟ್ಕೋಬೋದು, ಎಷ್ಟು ದಿನ ಆದರೂ ಕೆಡಲ್ಲ. ಸುಮಾರು 1.5 ವರ್ಷ ಆಯಿತು, ಅದು ಏನೂ ಆಗಿಲ್ಲ. ಇವಾಗ ನಾನು ಬಾಳೆಹಣ್ಣು ಲಿಕ್ವಿಡನ್ನು ಅಷ್ಟೇ ಸ್ವಲ್ಪ ಇತ್ತು, ಅದು ಇದು ಎರಡು ಬೆರೆಸ್ಬಿಟ್ಟು ಕೊಡ್ತಾಯಿದ್ದೀನಿ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಇದ್ದಾಗ ನಾವು ಅದು ಇದು ಬೆರೆಸ್ಕೊಡೋದ್ರಿಂದ ಎಲ್ಲ ಗಿಡಗಳಿಗೆ ಆಗುತ್ತೆ ಅಂತ ಒಂದೇ ಕಾರಣಕ್ಕೆ. ಇಲ್ಲ ನೀವು ಒಂದೇನೂ ಕೊಡ್ಬೋದು, ಯಾವ್ದಾದ್ರು ಒಂದು ಕೊಡ್ಬೋದು ಜಾಸ್ತಿ ಇದ್ದಾಗ. ಇವತ್ತು ನನ್ನ ಹತ್ರ ಎರಡು ಸ್ವಲ್ಪ ಸ್ವಲ್ಪ ಇತ್ತು, ಯಾಕೆಂದರೆ ಇವಾಗ ನಾನು ಲಿಕ್ವಿಡ್ಗಳು ಮಾಡೋಕ್ಕಾಗ್ತಾನೇ ಇಲ್ಲ, ನಿಮಗೆ ಗೊತ್ತು. ಅದರಿಂದ ಸ್ವಲ್ಪ ಲಿಕ್ವಿಡ್ಗಳೆಲ್ಲ ಖಾಲಿ ಆಗ್ತಾಯಿದೆ, ಮಾಡ್ಕೋಬೇಕು. ಮಾಡ್ಕೊಂಡಾಗ ಅದನ್ನು ನಿಮ್ಮ ಜೊತೆ ಯಾವ್ಯಾವ ಲಿಕ್ವಿಡ್ ಮಾಡ್ಕೊತೀನಿ ಅಂತ ಶೇರ್ ಮಾಡ್ತೀನಿ. ಯಾಕೆಂದರೆ ವರ್ಷಕ್ಕೆ ಒಂದು ಸರಿ ನಾವು ಒಂದು 5-6 ಥರ ಮಾಡ್ಕೊಂಡು ಇಟ್ಕೊಂಬಿಟ್ರೆ ವರ್ಷ ಪೂರ್ತಿ ನಮಗೆ ಗಿಡಗಳಿಗೆ ಏನು ಕೊಡೋಕ್ಕಾಗದೇ ಇದ್ರೂ ಆವಾಗ ಅದನ್ನು ಕೊಡ್ಬೋದು. ಇಲ್ಲ ಅಂದರೆ ಹೊರ್ಗಡೆಯಿಂದ ಗೊಬ್ಬರ ತರಬೇಕು. ಆಮೇಲೆ ಕಿಚನ್ ವೇಸ್ಟು, ಗಾರ್ಡನ್ ವೇಸ್ಟಲ್ಲಿ ಬರೀ ನಾವು ರೀಪಾಟ್ ಮಾಡೋವಾಗೆ ಸರಿ ಹೋಗಿರುತ್ತೆ. ಈ ಥರ ಅದನ್ನು ಅಷ್ಟೇ ಕಿಚನ್ ವೇಸ್ಟ್ 3 ತಿಂಗಳು ಬೇಕಾಗುತ್ತೆ ಗೊಬ್ಬರ ಆಗೋಕ್ಕೆ. ಅದರಿಂದ ನಾವು ಈ ಥರ ಮಾಡಿಡೋದ್ರಿಂದ ನಾವು 15 ದಿನಕ್ಕೆ ಒಂದು ಸರಿ ಲಿಕ್ವಿಡ್ಡು ಕಂಪಲ್ಸರಿ ಕೊಡ್ಬೋದು. ಮಳೆಗಾಲ ಒಂದು ಬಿಟ್ಟು ಇನ್ನು ಮಿಕ್ಕಿದ್ದಲ್ಲಿ ಬೇಸಿಗೆಗಾಲದಾಗಂತೂ ವಾರಕ್ಕೊಂದು ಸರಿ ಕೊಟ್ಟರೆ ಇನ್ನೂ ಒಳ್ಳೆಯದು. ನಾ ಹಳೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ನಾನು ವಾರ ವಾರ ಲಿಕ್ವಿಡ್ಗಳು ಬೇಸಿಗೆಗಾಲದಲ್ಲಿ ಕೊಡೋದು. ಇವಾಗ ನೋಡಿ, ಅದು 20 ಲೀಟ್ರಿಗೆ ನಾನು ಅರ್ಧ ಗ್ಲಾಸು ಸೊಪ್ಪಿನ ಲಿಕ್ವಿಡ್ಡು, ಒಂದು ಗ್ಲಾಸು ನಾನು ಬಾಳೆಹಣ್ಣಿಂದು ಹಾಕಿಬಿಟ್ಟು ಹಾಕ್ತಾಯಿದ್ದೀವಿ. ಶೋ ಗಿಡಗಳಿಗೆ ಲಾಸ್ಟಲ್ಲಿ ಹಾಕ್ತೀವಿ, ಯಾಕೆಂದರೆ ಇವೆಲ್ಲಕ್ಕೂ ನಮಗೆ ಹಾಗೆ ಆದಮೇಲೆ ಮಿಕ್ಕಿದ್ದು ಅದಕ್ಕೆ ಹಾಕ್ತಾಯಿದ್ವಿ. ಇವಾಗ ನಮ್ಮ ಮಳೆ ಹಾಕ್ತಾಯಿದ್ದಾರೆ, ಆದರೆ ಆದಷ್ಟು ಸಾಯಂಕಾಲದೊತ್ತು ಕೊಟ್ಟರೆ ಒಳ್ಳೆಯದು. ಬೆಳಗಿನವರೆಗೂ ಅದರದ್ದು ಫಲಿತಾಂಶ ಬೇರುಗಳಿಗೆ ಸಿಗುತ್ತೆ. ಬೆಳಗ್ಗೆನೇ ಕೊಟ್ಬಿಟ್ರೆ ಬೇಗ ಬಿಸಿಲಾಗಿ ಬೇಗನೆ ಮಣ್ಣು ಒಣಗೋಗುತ್ತೆ. ಅದರಿಂದ ಈ ಥರ ಲಿಕ್ವಿಡ್ ಕೊಡೋದಾಗಲಿ ಅಥವಾ ಸ್ಪ್ರೇ ಮಾಡೋದಾಗಲಿ ಎಲ್ಲ ಸಾಯಂಕಾಲ ಸೂರ್ಯ ಮುಣುಗಿದ ಮೇಲೆ ಮಾಡ್ಕೊಂಡ್ರೇ ಒಳ್ಳೆಯದು. ನಾವು ಅದಕ್ಕೆ ಕತ್ತಲಾಗಿದೆ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. 6 ಗಂಟೆ ಕೊಡ್ತಾಯಿದ್ದೀವಿ. ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದೆ. ಹೊಸಬ್ರು ಯಾರಾದರೂ ಫಸ್ಟು ಸರಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ, ನಮಗೆ ಪ್ರಯೋಜನ ಆಗುತ್ತೆ, ಬೇರೆಯವ್ರಿಗೂ ಪ್ರಯೋಜನ ಆಗುತ್ತೆ ಅನ್ನೋಂಗಿದ್ರೆ ಬೇರೆಯವ್ರಿಗೆ ಶೇರ್ ಮಾಡಿ. ಇಷ್ಟೇ ಕೇಳ್ಕೊಳ್ಳೋದು ನಮಗೆ. ನೋಡಿದವರು ಒಂದು ಲೈಕ್ ಕೊಡಿ. ನೋಡಿದವ್ರು ತುಂಬ ಜನ ಇರ್ತಾರೆ, ಕಮೆಂಟೂ ತುಂಬ ಇರುತ್ತೆ. ನಾನು ಕಮೆಂಟು ಸುಮಾರು ಎಷ್ಟು ನೀವೇ ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಕಮೆಂಟು ಎಷ್ಟೂ ನನಗೆ ಲೈಕ್ ಇರೋಲ್ಲ, ಅದರಿಂದ ಬೇಜಾರಾಗುತ್ತೆ. ತುಂಬ ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಈಗಲೂ ನನಗೆ ಮೈ ಅಷ್ಟು ಸರಿಯಾಗಿಲ್ಲ, ಆದ್ರೂ ಕಷ್ಟಪಟ್ಟು ವಿಡಿಯೋಗಳು ಮಾಡ್ತಾಯಿದ್ದೀನಿ. ಯಾಕೆಂದರೆ ಇನ್ನೂ ಸ್ವಲ್ಪ ಸುಧಾರಿಸ್ಕೊಳ್ಳೋದು, ಅವಾಗ ಒಂದು ಹೆಚ್ಚು ಕಮ್ಮಿ ಒಂದು 15-20 ದಿನ ಜ್ವರ ಬಂದಿರೋದಕ್ಕೆ ಇನ್ನೂ ಸುಧಾರಿಸ್ಕೊಳ್ಳೋದ್ರಲ್ಲೇ ಇದ್ದೀನಿ. ಅದರಿಂದ ದಯವಿಟ್ಟು ಕಷ್ಟಪಟ್ಟು ನಿಮಗೆ ವಿಡಿಯೋಗಳು ಎಲ್ಲ ನಾನು ಕಲ್ತಿರೋದೆಲ್ಲ ನಿಮಗೆ ತಿಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ನಾನು ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಅಳಿಯ ಸಾಯಂಕಾಲ ಬಂದಿದ್ದರು. ಅವತ್ತು ಭಾನುವಾರನೇ ಕೊಡೋದು ನಾವು ಲಿಕ್ವಿಡ್ಡು ಕೊಡ್ತಾಯಿದ್ರು. ಅದು ಹಂಗೆ ನಾನೆಲ್ಲ ಬೆರೆಸ್ಕೊಡ್ತೀನಿ, ಅವ್ರು ಬೆರೆಸಲ್ಲ, ಬೆರ್ಸೋಕೆ ಗೊತ್ತಾಗಲ್ಲ ಅವ್ರಿಗೆ. ನಾನೇ ಬೆರೆಸ್ಕೊಟ್ರೆ ಅವರು ಎಲ್ಲದಕ್ಕೂ ಹಾಕ್ತಾರೆ. ಆಮೇಲೆ 20 ಲೀಟ್ರ್ ಬಕೆಟನ್ನು ನನಗೆ ಎತ್ಕೊಂಡು ಹೋಗೋಕೆ ಕಷ್ಟ ಆಗುತ್ತೆ. ನಾನು ಒಂದು ಸರಿ ಕೊಟ್ಟಾಗ 10-10 ಲೀಟ್ರು 5 ಲೀಟ್ರ್ ಬಕೆಟಲ್ಲೇ ಎತ್ಕೊಂಡು ಹೋಗಿ ಕೊಡೋದು. ಇವರಾದರೆ 20 ಲೀಟ್ರ್ ಬಕೆಟ್ ತಗೊಂಡೋಗ್ತಾರೆ. ಅದು ಒಂದು ಸಾಲಲ್ಲಿ ಒಂದು ಎರಡು ಸಾಲು ಇಟ್ಟಿರ್ತೀವಲ್ವ, ಅರ್ಧಕ್ಕಾಗುತ್ತೆ. ಮತ್ತು ಇನ್ನೊಂದು ಆ ಥರ 2 ಬಕೆಟ್ ಬೇಕಾಗುತ್ತೆ ಒಂದು ಸಾಲಕ್ಕೆ. ಎರಡು ಸಾಲು ಇರುತ್ತಲ್ವ ಗಿಡಗಳು, ಅದರಿಂದ ನೋಡಿ ಇಷ್ಟು ಗಿಡಗಳಿಗೂ ಕೊಡಬೇಕು ನಾವು, ಅದೆಷ್ಟರಲ್ಲಿ ಸರಿ ಮಾಡ್ತೀವಿ. ಆದರೆ ಅವತ್ತು ಶೋ ಗಿಡಗಳಿಗೆ ಆಗಲಿಲ್ಲ, ಸ್ವಲ್ಪನೇ ಇತ್ತಲ್ವ, ಅದರಿಂದ ಶೋ ಗಿಡಗಳಿಗೆ ಕೊಟ್ಟಿಲ್ಲ ನಾನು. ಎಲೆ ಬಳ್ಳಿಗೊಂದು ಕೊಟ್ಟಿದ್ದೀನಿ, ಮಿಕ್ಕಿದ್ದ ಎಲ್ಲ ಗಿಡಗಳಿಗೂ ಕೊಟ್ಟು ಶೋ ಗಿಡಗಳಿಗೆ ಬರೀ ನೀರೇ ಕೊಟ್ಟಿದ್ದಾಯಿತು. ಈ ಥರ ಮಾಡ್ಕೊಂಡು ಗಾರ್ಡನ್ ಕೆಲಸ ಮಾಡ್ತಾಯಿದ್ದೀನಿ ನಿಧಾನವಾಗಿ. ಸಾಯಂಕಾಲ ತುಂಬ ಕತ್ತಲೆ ಆಗೋಯ್ತು. ಸುಮಾರು 6 ಗಂಟೆ ಬಂದಿದ್ದೆ, 7 ಗಂಟೆ, 1-1.5 ಗಂಟೆ ಬೇಕೇ ಬೇಕು. ನಮಸ್ತೆ, ಇನ್ನೊಂದು ವಿಡಿಯೋದ ಸಿಗ್ತೀನಿ.